ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರೀವಿಯಸ್ ವಿಡಿಯೋದಲ್ಲಿ ರೇಷನ್ ಕಾರ್ಡ್ದು ಇಂಪಾರ್ಟೆಂಟ್ ಆಗಿರುವಂತ ಒಂದು ಅಪ್ಡೇಟ್ ಬರ್ತಾ ಇದೆ ಅಂತ ಹೇಳಿದೆ. ಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿರೋರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಆ ಸಂಪೂರ್ಣವಾಗಿರುವಂತ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಕೇಳ್ತಾ ಇದ್ರಿ, ಮೇಡಮ್ ಯಾವಾಗ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಯಾವಾಗ ಅಪ್ರೂವಲ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ದಿನಾ ಕಮೆಂಟ್ ಅಲ್ಲಿ ತಿಳಿಸ್ತಾ ಇರ್ತೀರಾ. APL, BPL ಯಾವ ಕಾರ್ಡ್ಗಳಾದ್ರೂ ಆಗಿರ್ಬೋದು. ಬಟ್ ಇವಾಗ ಮಂಗಳೂರು ಮತ್ತೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದವರಿಗೆ ಗುಡ್ ನ್ಯೂಸು, BPL card ವಿತರಣೆ ಶುರುವಾಗಿದೆ. ಆದ್ರೆ ಯಾರಿಗೆ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಕೆಲವೊಂದಷ್ಟು ವಿಚಾರಗಳು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸರ್ವೇ ಸಾಮಾನ್ಯರಿಗೂ BPL ರೇಷನ್ ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರಾ ಅಥವಾ ಯಾವಾಗ ಮಾಡಬಹುದು ಅಂತ ಹೇಳಿ ಕೇಳ್ಬೋದು ನೀವು. ನನ್ನ ವಿಡಿಯೋಸು ಉಡುಪಿ ಮಂಗಳೂರಿಂದ ನೋಡ್ತಾ ಇದ್ರೆ ಕಮೆಂಟಲ್ಲಿ ತಿಳಿಸಿ, ನೀವು ನೋಡ್ತಾ ಇದ್ದೀರಾ, ನಿಮಗೆ ರೇಷನ್ ಕಾರ್ಡ್ದು ಏನು, ನಿಮ್ಗೇನು ಕರೆಂಟ್ ಅಪ್ಡೇಟ್ಸ್ ಇದೆ ಅನ್ನೋದ್ರ ಬಗ್ಗೆನೂ ತಿಳಿಸಿ. ಈ ವಿಡಿಯೋ ಅಲ್ಲಿ ಅಪ್ಡೇಟ್ ಏನು ಅಂತ ಹೇಳಿದ್ರೆ ಇಂಪಾರ್ಟೆಂಟು, ಈಗ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿ ಅವ್ರದ್ದು ಒಂದು ಯೋಜನೆ ಇದೆ, PVTG ಅಂತ ಹೇಳಿ ಕರೀತಾರೆ. Prime Minister Special Vulnerable Tribal Groups ಅಂತ ಹೇಳಿದ್ರೆ ಈ ಟ್ರೈಬ್ಗಳು ಇರ್ತಾರೆ ನೋಡಿ, ಈ ಕಾಡಲ್ಲಿ ವಾಸ ಮಾಡೋರು, ಈ ಟ್ರೈಬ್ ಜನಾಂಗದವರು ಒಂದು ಜನಾಂಗದಲ್ಲಿ ಬರ್ತಾರೆ. ಸೊ ಈ ಜನಾಂಗದವ್ರಿಗೆ ಫೋಕಸ್ ಮಾಡಿ ಇಂಥವ್ರಿಗೆ BPL ಕಾರ್ಡ್ನ ಕೊಡಬೇಕು, ಇವರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಬರೀ ಈ ಜನಾಂಗದ ಅಂಡರಲ್ಲಿ ಯಾರೆಲ್ಲ ಬರ್ತಾರೆ ಅಂಥವರಿಗೆ 243 ಕೊರಗ ಫ್ಯಾಮಿಲಿ ಅವರನ್ನ ಮಂಗಳೂರಲ್ಲಿ ಪತ್ತೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ವರದಿ ಸಲ್ಲಿಸ್ತಾ ಇದ್ದಾರೆ. 243 ಕೊರಗ ಫ್ಯಾಮಿಲೀಸ್ ದಕ್ಷಿಣ ಕನ್ನಡದಲ್ಲಿ ಇವರು ಟ್ರೇಸ್ ಮಾಡಿದ್ದಾರೆ. ಅಂಥವರಿಗೆ ಡಿಸೆಂಬರ್ 24ನೇ ತಾರೀಕು 2024, ಈಗ ಕಳೆದ ಡಿಸೆಂಬರಲ್ಲಿ ಅವರ ಒಂದು ಅರ್ಜಿನ ಕಂಪ್ಲೀಟ್ ಆಗಿ ತಗೊಂಡಿದ್ರು. ಜಾನ್ವರಿ 31ನೇ ತಾರೀಕು ಆದ ನಂತರ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತನೂ ಸಹ ಅವರಿಗೆ ಹೇಳಿದ್ರಂತೆ. ಹೇಳಿರೋ ಹಾಗೆ ಇವಾಗ ವಿತರಣೆನ ಶುರು ಮಾಡಿದ್ದಾರೆ. ಸೊ ಮಂಗಳೂರಲ್ಲಿ ಯಾರೆಲ್ಲ ಈ ಟ್ರೈಬ್ ಕಮ್ಯುನಿಟಿ ಅಂಡರು ನೀವು ರೇಷನ್ ಕಾರ್ಡ್ನ ಅರ್ಜಿನ ಸಲ್ಲಿಸಿದ್ದೀರಾ ಅಂಥವ್ರಿಗೆ ವಿತರಣೆ ಶುರುವಾಗಿದೆ. ಸೊ ಮಂಗಳೂರಲ್ಲಿರುವಂಥವ್ರು ದಯವಿಟ್ಟು ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ಪಡಿಬೋದಾಗಿದೆ. ಈ ಟ್ರೈಬ್ ಜನಾಂಗದ ಅಂಡರಲ್ಲಿ ಅಥವಾ ನಿಮಗೆ ಈ ಕೊರಗ ಫ್ಯಾಮಿಲಿ ಅಂತ ಏನು ಸ್ಪೆಸಿಫೈ ಮಾಡ್ತಾ ಇದ್ದಾರೆ, ಈ ತರ ಒಂದು ಫ್ಯಾಮಿಲೀಸ್ಗಳಿಗೆ ನೀವು rationcard ಅಪ್ಲೈ ಮಾಡಿದ್ರೆ ನೀವು ಹೋಗಿ ಈಸ್ಕೊಬೋದು. ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ. ಯಾವುದೇ ರೀತಿಯಾಗಿರುವಂಥ ಅಡೆತಡೆಗಳನ್ನ ಮಾಡಿಲ್ಲ, ಹೇಳಿರೋ ಹಾಗೇನೆ ನಿಮಗೆ ಸಮಯಕ್ಕೆ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಸೊ ಇದಾದ ನಂತರ ಉಡುಪಿಯಲ್ಲಿ ಇದೇ ತರ ನಿಮಗೆ 84 ಫ್ಯಾಮಿಲೀಸ್ನ ಐಡೆಂಟಿಫೈ ಮಾಡಿದ್ದಾರೆ, 84 ಫ್ಯಾಮಿಲೀಸ್ನ ಐಡೆಂಟಿಫೈ ಮಾಡಿದ್ದಾರೆ. ಇವ್ರಿಗೂ ಸಹ ವಿತರಣೆನ ಶುರು ಮಾಡಿದ್ದಾರೆ. ಸೊ ಸತತವಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆ ಓವರ್ ಆಲ್ ನಮಗೆ ಉಡುಪಿ, ಮಂಗಳೂರು ಏನ್ ಬರುತ್ತೆ, ಇಲ್ಲಿ ಈ ರೀತಿ ಒಂದಷ್ಟು ಜನಾಂಗದವ್ರನ್ನ ಗುರುತಿಸಿ ಅಂತವರಿಗೆ BPL ಕಾರ್ಡ್ನ ಕೊಟ್ಟಿರುವಂತದ್ದು. ಸೊ ಇವಾಗ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ, ನಿಮ್ಮ ಕೈಗೆ ಆದಷ್ಟು ಬೇಗ ತಲುಪುತ್ತೆ. ನೀವು ನಿಮ್ಮ ಆಹಾರ ಇಲಾಖೆಗೆ ಹೋಗಿ ಕಲೆಕ್ಟ್ ಮಾಡ್ಕೋಬಹುದು. ಇಲ್ಲ ಆಗಲ್ಲ ನಮ್ಗೆ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ, ಏನು ತೊಂದರೆ ಏನಿಲ್ಲ, ಬರುತ್ತೆ ನಿಮ್ಮ ಕಾರ್ಡು, ಎಲ್ಲೂ ಹೋಗೋದಿಲ್ಲ. ಸೊ ಇದು ಒಂದು ಹಂತದ ಡಿಸ್ಟ್ರಿಬ್ಯೂಷನ್. ಇದೇ ರೀತಿ ಮುಂದಿನ ದಿನಗಳಲ್ಲಿ ಮೈಸೂರು, ಚಿಕ್ಕಮಗಳೂರು, ಚಾಮರಾಜನಗರ ಈ ಜಾಗಗಳಲ್ಲಿ ಸಂಶೋಧನೆ ಮಾಡಿಬಿಟ್ಟು ಡಿಸ್ಟ್ರಿಬ್ಯೂಟ್ನ ಮಾಡ್ತಾ ಇದ್ದಾರೆ. ಸೊ ಇವರಿಗೆಲ್ಲ ಸಿಂಪಲ್, ಜಾನ್ವರಿ ಡಿಸೆಂಬರ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ, ಜಾನ್ವರಿಯಲ್ಲಿ ಕಂಪ್ಲೀಟ್ ಪ್ರೋಗ್ರಾಮ್ದು ಎಲ್ಲ ಮುಗಿಸ್ಬಿಟ್ಟು ಡಿಸ್ಟ್ರಿಬ್ಯೂಷನ್ ಫೆಬ್ರವರಿಯಿಂದ ಶುರು ಮಾಡಿದ್ದಾರೆ. ಕೇವಲ 2 ತಿಂಗಳಲ್ಲಿ ಇಂಥವರಿಗೆ rationcard distribute ಮಾಡಿದ್ದಾರೆ. ಜನರಲ್ ಕ್ಯಾಟಗರಿ ಅವ್ರಿಗೆ ಇವಾಗ ಬೇಜಾರಾಗ್ಬೋದು, ನಾವ್ ಎಷ್ಟೋ ವರ್ಷದಿಂದ ಕಾಯ್ತಾ ಇದೀವಿ, ನಮಗ್ ಕೊಟ್ಟಿಲ್ಲ, ಇವ್ರು ಕೊಟ್ಬಿಟ್ರಲ್ಲ ಅಂತ ನೀವು ಪ್ರಶ್ನೆ ಮಾಡೇ ಮಾಡ್ತೀರಾ ಖಂಡಿತವಾಗ್ಲು. ಇದು ಹಂತ ಹಂತವಾಗಿ, ಯಾಕಂದ್ರೆ ಇದು ಟ್ರೈಬ್ ಕಮ್ಯುನಿಟಿ ಅಂತ ಬಂದಾಗ ಅವರಿಗೆ ತುಂಬಾ ಅವಶ್ಯಕತೆಗಳಿರ್ತವೆ. ಬಿಲೋ ಲೋ ಪಾವರ್ಟಿಯಲ್ಲಿ ಇರ್ತಾರೆ ಅವ್ರುಗಳು. ಸೊ ಅಂಥವ್ರಿಗೆ ಇದನ್ನ ಕೊಡ್ತಾ ಇರುವಂತದ್ದು. ಸೊ ಅಂಥವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಮಿಕ್ಕಿದವ್ರಿಗೆ ಆದಷ್ಟು ಬೇಗ ಏನಾದರೂ ಅಪ್ಡೇಟ್ಸ್ಗಳು ಬಂದ್ರೆ ಹೇಳ್ತೀನಿ. ಸದ್ಯಕ್ಕಂತೂ ರೇಷನ್ ಕಾರ್ಡು ಇದಿಷ್ಟು ಅಪ್ಡೇಟ್ಸ್ ಬಿಟ್ರೆ ಅಪ್ರೂವಲ್ ಬಗ್ಗೆ ಆಗಿರ್ಬೋದು ಅಥವಾ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಆಗಿರ್ಬೋದು, ಖಂಡಿತ ಅಪ್ಡೇಟ್ಸ್ಗಳು ಇಲ್ಲ. ನಾನು ಬಂದ ಕೂಡಲೇ ಅದನ್ನ ತಿಳಿಸ್ಕೊಡ್ತೀನಿ. ಹೊಸ rationcard ಅರ್ಜಿನೂ ಬಿಟ್ಟಾಗ ನಾನು ತಿಳಿಸ್ಕೊಡ್ತೀನಿ. ಸೊ ಇದು ಉಡುಪಿ ಮತ್ತೆ ಮಂಗಳೂರಲ್ಲಿರೋರ್ಗೆ ಒಂದು ಗ್ರೇಟ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಉಡುಪಿ ಮಂಗಳೂರಿಂದ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ. ಕಾರ್ಡ್ಗಳು ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ, ಬಂದಿಲ್ಲ ಅಂದ್ರೆ ಹೋಗಿ ನೀವು ಕಲೆಕ್ಟ್ನ ಮಾಡ್ಕೋಬಹುದು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.